ಸರ್ ಯಾವತ್ತಿಗೂ ಎಲ್ಲ ಇರ್ತಾರೆ ಸರ್. ಇವಾಗ ನಮ್ಮ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ, ಏನೂ ಇಲ್ಲ ಸರ್. ಎಲ್ಲ ಅವರವರು ತೋರಿಸ್ಕೊಳ್ತಾ ಇರೋದು, ಅವರವರು ಮಾಡ್ಕೊಳ್ತಾ ಇರೋದು ನಿಮ್ಮ ಟಿವಿಗಳಲ್ಲಿ ನಾವು ನೋಡ್ತಾ ಇರೋದು. ಆದರೆ ನಮಗಂತೂ ಏನೂ ಗೊತ್ತಿಲ್ಲ. ಎಲ್ಲ ಕರೆಕ್ಟಾಗೇ ಇದೆ ಸರ್, ಯಾರ್ದು ಏನೂ ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲ ಕರೆಕ್ಟಾಗಿದ್ದಾರೆ. ಸಿದ್ದರಾಮಣ್ಣ ಅವರು ಆರಾಮಾಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದಕ್ಕೆ ನಾವು ಬಿಡೋಣ ಅಷ್ಟೇ. ಅದು ಗೊತ್ತು. KPCC ಅಧ್ಯಕ್ಷರು KPCC ಅಧ್ಯಕ್ಷರಾಗಿದ್ದಾರೆ. ಅವರು ಸೀನಿಯರ್ ಲೀಡರ್ ನಮಗೆ, ಅವರು ಸೀನಿಯರ್ ಲೀಡರು ಪಾರ್ಟಿನಲ್ಲಿ KPCC ಅಧ್ಯಕ್ಷರು. ಬದಲಾವಣೆ ಪ್ರಶ್ನೆ ಏನೂ ಇಲ್ಲ ಸರ್. ಬದಲಾವಣೆ ನೀವು ಹೇಳ್ತಾ ಇರೋ ಟಿವಿಗಳಲ್ಲಿ ಹೇಳ್ತಾ ಇರೋದು ಅಷ್ಟೇ ಸರ್, ನಮ್ಮಲ್ಲಿ ಎಲ್ಲೂ ಬದಲಾವಣೆ ಇಲ್ಲ ಸರ್. ಇಲ್ಲ, ಇದು ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ. ಇಲ್ಲ ಇಲ್ಲ, ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ ಸರ್. ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ. ಗೌರ್ಮೆಂಟಲ್ಲಿ ಮಂತ್ರಿ ಆಗಿದ್ದಾರೆ, ಪಕ್ಷದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಯಾಕೆ ಇರಬಾರ್ದೇನೋ? ಪಕ್ಷ ಇಲ್ಲ, ಎಕ್ಸೆಪ್ಷನಲ್ ಕೇಸ್ ಅಂತನಲ್ಲ, ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ ಸರ್.
ಎಕ್ಸೆಪ್ಷನಲ್ ಕೇಸ್ ಕೆಲವು ಸರಿ ಇರ್ತದೆ ಬಿಡಿ ಸರ್, ಕೆಲವು ಸಂದರ್ಭದಲ್ಲಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಸರ್ ದೊಡ್ಡವರು ವಿಚಾರ ಸರ್, ನಮ್ಗೆ ಯಾಕೆ ಬೇಕು? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಅಂದರೆ ಅವ್ರ ಮಾತಿಗೆ ನಾವೆಲ್ಲ ವಿರುದ್ಧವಾಗಿ ಹೇಳಂಗಿಲ್ಲ. ನಮ್ಮ ಅಧ್ಯಕ್ಷರು ಅವರು, ಅವ್ರು ಏನು ಹೇಳ್ತಾರೆ ತೀರ್ಮಾನ ಅದೇ ತೀರ್ಮಾನ,
ಸಿದ್ದರಾಮಯ್ಯ 5 ವರ್ಷ ಮುಂದುವರಿತಾರೆ.
ಖಂಡಿತವಾಗ್ಲೂ ಮುಂದುವರಿತಾರೆ. ಆಗಬೇಕಾಗಿಲ್ಲ ಸರ್, ಇರೋದು ಕರೆಕ್ಟಾಗಿರೋದ್ರ ಯಾಕೆ ಸರ್ ನಾವು ಕೆದಕ್ಬೇಕು? ಇಲ್ಲ, ನನಗೇನು ಮಿನಿಸ್ಟ್, ನಾನು ಆವತ್ತೇ ಒಂದು ದಿವಸ ಹೇಳಿದೆ, ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಕೋಲಾರ ಜನ ಏನು ನನಗೆ ಆಶೀರ್ವಾದ ಮಾಡಿ ಓಟ್ ಹಾಕಿದ್ದಾರೆ, ನನಗೆ ಕೋಲಾರ ಜನ ಓಟ್ ಹಾಕಿರೋದು ಏನಕ್ಕೆ ಹಾಕಿದ್ದಾರೆ ಅಂದರೆ ಕೆಲಸ ಮಾಡೋ ಅಂತ ಹಾಕಿದ್ದಾರೆ. ಹರಟೆ ಹೊಡೆಯೋ ಅಂತ ನನಗೆ ಓಟ್ ಹಾಕಿಲ್ಲ, ಕೆಲಸ ಮಾಡೋಕ್ಕೆ ಓಟ್ ಹಾಕಿದ್ದಾರೆ. ಹರಟೆ ಹೊಡ್ಕೊಂಡು ಕೂತ್ಕೊ ಅಂತ ಯಾರೂ ನನಗೆ ಓಟ್ ಹಾಕಿಲ್ಲ. ಆ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಾವು ಮಂತ್ರಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ಏನಾದ್ರೂ ಒಂದೇ, ಕೆಲಸ ಅಂತೂ ಮಾಡೇ ಮಾಡ್ತೀವಿ. ಇಂಥದಕ್ಕೆ ಅಂತ ಆಸೆ ಪಟ್ಟಿಲ್ಲ ಸರ್. ನನ್ನ ಜಾತಿ ಓಟ್ ಇರೋ 1500 ಓಟ್ ಸರ್ ಕೋಲಾರಲ್ಲಿ. ಇಷ್ಟು ಜನ ನನ್ನನ್ನು ನಂಬಿ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಋಣ ನಾನು ತೀರಿಸ್ಕೋಬೇಕು. ಏನಿದ್ರು ಏನಿಲ್ಲದೆ ಇದ್ರು ಆ ಕೆಲಸ ನಾನು ಮಾಡ್ತೀನಿ. ನನಗೆ ಅದು ಬೇಕು ಇದು ಬೇಕು ಅಂತ ಯಾವುದು ಹುಡ್ಕೊಂಡು ಹೋಗೋದಿಲ್ಲ. ಬಂದಿದ್ದನ್ನು ಪ್ರಸಾದ ಥರ ಎರಡು ಕೈಲಿ ತೊಗೊಳ್ತೀನಿ.